ಆ ಹೆಲೋ ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ಆಷಾಢ ಮಾಸ, ಆಷಾಢ ಮಾಸದಲ್ಲಿ ಶುಕ್ರವಾರದಂದು ಲಕ್ಷ್ಮೀ ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು ಅಂತಾರೆ. ನೆಕ್ಸ್ಟ್ ವಿಡಿಯೋ ಬರೋ ವಿಡಿಯೋದಲ್ಲಿ ನಾನು ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಇವತ್ತು ಜಸ್ಟ್ ಪೂಜೆ ಮಾಡಿದ್ದೀನೆಲ್ಲ ತೋರಿಸ್ತಾ ಇದ್ದೀನಿ. ಫಸ್ಟ್ನೇ ಶುಕ್ರವಾರ ಇದು, ನೀವು ನೋಡ್ತಾ ಇರ್ಬೋದು ಇಲ್ಲಿ. ಇದ್ರ ಜೊತೆಗೆ ನಾನು ಒಂದು ಹೆಸರು ಕಾಳಿಂದ ಒಂದು ಇದನ್ನು ಮಾಡಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ.
ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ನಾನು ಹೆಸರು ಕಾಳನ್ನು ಮೊಳಕೆ ಕಟ್ಟಿದ್ದೀನಿ. ನಾನು ಹೆಸರು ಕಾಳನ್ನು ತೊಳೆದ್ಬಿಟ್ಟು ಇದನ್ನು ಮೊಳಕೆ ಕಟ್ಟಿ ಮೊಳಕೆ ಬಂದಿದೆ ನೋಡ್ತಾ ಇರ್ಬೋದು. ಮತ್ತು ಇನ್ನೊಮ್ಮೆ ನಾವು ಮೊಳಕೆ ಕಟ್ಟಿದಾಗ ಮತ್ತೆ ಒಂಥರ ಅಂಟಂಟಿರುತ್ತಲ್ವ, ಹಾಗಾಗಿ ಇದನ್ನು ಇನ್ನೊಮ್ಮೆ ತೊಳ್ಕೊಂಡು ನಾನು ಜಾರಿಗೆ ಹಾಕ್ಕೊಳ್ತೀನಿ, ತೋರಿಸ್ತೀನಿ. ನಾನು ಚೆನ್ನಾಗಿ ತೊಳ್ಕೊಂಡೆ ಒಂದೆರಡು ಸಾರಿ, ಅಂಟಂಟಿರುತ್ತೆ ಮೊಳಕೆ ಬಂದಮೇಲೆ. ಇದನ್ನು ನಾನು ಜಾರಿಗೆ ಹಾಕ್ಕೊಳ್ತಾಯಿದ್ದೀನಿ. ಸುಮಾರು ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲ್ ಇದೆ ಅನಿಸುತ್ತೆ. ನಾನು ಮೊಳಕೆ ಕಟ್ಟು ಸಾಂಬಾರಿಗೆ ಅಥವಾ ಪಲ್ಯಗೆಲ್ಲ ನೆನೆ ಹಾಕ್ತೀವಲ್ಲ, ಆವಾಗ ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಈ ಥರ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ತುಂಬ ಈ ಥರ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ವಡ ಬರ್ತವೆ. ಮಕ್ಕಳಿಗೂ ಸಹ ತಿಂತಾರೆ ಅವರು. ಇಂಡೈರೆಕ್ಟಾಗಿ ಮೊಳಕೆ ಕಟ್ಟಿದ್ದು ಡೈರೆಕ್ಟಾಗಿ ತಿನ್ನಲ್ಲಲ್ವ ಹಸಿದು, ಇಂಡೈರೆಕ್ಟಾಗಿ ಅವರು ತಿಂದಂಗೆ ಆಗುತ್ತೆ. ಇದ್ರ ಜೊತೆಗೆ ನಾನು ಒಂದು ಸ್ವಲ್ಪ ಹಸಿ ಶುಂಠಿ ಹಾಕಿದ್ದೀನಿ, ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಹಸಿ ಶುಂಠಿ ಹಾಕ್ತೀನಿ. ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕಿ ಇದನ್ನು ತರಿ ತರಿಯಾಗಿ ನಾವು ರುಬ್ಕೊಳ್ಬೇಕು, ತೀರಾ ನುಣ್ಣಗೇನು ಬೇಡ. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಸಹ ಇದರಲ್ಲೇ ಹಾಕಿ ರುಬ್ಬೋದು. ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಬೇಕಾದರೆ ಇದರಲ್ಲೇ ರುಬ್ಕೊಳ್ಬೋದು. ಡೈರೆಕ್ಟಾಗಿ ನಾವು ಹೆಚ್ಕೊಂಡಿರ್ತೀವಲ್ಲ ಈರುಳ್ಳಿ ಜೊತೆಗೂ ಸಹ ಹಾಕ್ಬೋದು. ನಿಮ್ಗೆ ಯಾವ ಥರ ಅನುಕೂಲ ಅನ್ನಿಸುತ್ತೆ ಆ ಥರ ಮಾಡ್ಕೋಬೋದು. ಇದನ್ನು ನಾನು ರುಬ್ಕೊಂಡು ನಿಮಗೆ ತೋರಿಸ್ತೀನಿ. ಫಸ್ಟು ಹಾಗೆ ರುಬ್ಕೊಳ್ತೀನಿ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳೋಣ, ಜಾಸ್ತಿ ಹಾಕಬೇಡಿ, ಯಾಕಂದರೆ ವಡ ಅಲ್ವಾ, ತಟ್ಲಿಕ್ಕೆ ಚೆನ್ನಾಗಾಗಲ್ಲ ತೆಳ್ಳಗಾದರೆ. ಇದ್ರ ಜೊತೆಗೆ ಕಡಲೆ ಹಿಟ್ಟು ಅದನ್ನೆಲ್ಲ ಹಾಕ್ತೀನಿ, ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ವ, ಈ ಥರ ತರಿ ತರಿಯಾಗಿದೆ. ನಾನೊಂದು ಬೌಲ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ತೊಳ್ಕೊಂಡು ಸಣ್ಣದಾಗಿ ಕತ್ತರಿಲಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕರಿಬೇವು ಸಹ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ಹಸಿಮೆಣ್ಸಿನ್ಕಾಯಿ ನಾನು ಒಂದನ್ನು ತೊಗೊಂಡಿದ್ದೀನಿ, ಇದು ತುಂಬ ಖಾರ ಇದೆ. ನಿಮಗೆ ಖಾರ ನೋಡ್ಕೊಂಡು ಹಾಕ್ರಿ. ನಾನು ಇದ್ರ ಜೊತೆಗೆ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಸಹ ಹಾಕ್ತೀನಿ. ಒಂದು ದೊಡ್ಡದು ಎರಡು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಇದ್ರ ಜೊತೆಗೆ ನಾವು ಕಾರ್ನ್ಫ್ಲೋರು, ಕಡಲೆ ಹಿಟ್ಟು ಹಾಕ್ಕೊಳ್ಳೋಣ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಹಿಮಾಲಯ ಸಾಲ್ಟ್ ಉಪ್ಪು ಹಾಕ್ತಾಯಿದ್ದೀನಿ, ನೋಡೋಣ. ಆಮೇಲೆ ಜೀರಿಗೆನೇ ಆಲ್ರೆಡಿ ಹಾಕಿ ರುಬ್ಬಿದ್ದೀವಲ್ವ, ಒಂದು ಸ್ಪೂನ್ ಕಾರ್ನ್ಫ್ಲೋರ್, ಇದೇ ಸ್ಪೂನಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಇಷ್ಟು ಖಾರ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ಗಿಂತ ಒಂಚೂರು ಕಡಿಮೆ ಇರಿದೆ ಅನಿಸುತ್ತೆ. ಯಾಕಂದರೆ ಖಾರ ನೋಡ್ಕೊಂಡು ಹಾಕಿ, ಅದು ಆಪ್ಷನಲ್ ನಿಮಗೆ ಬಿಟ್ಟಿದ್ದು. ಖಾರ ತುಂಬ ಆದರೆ ತಿನ್ನೋಕ್ಕಾಗಲ್ಲ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇದೆ. ಅಚ್ಚ ಖಾರದ ಪುಡಿ ಕಲರ್ ಬರುತ್ತಲ್ವ. ಒಂದು ಸ್ಪೂನು ಕಡಲೆ ಹಿಟ್ಟಿದ್ದು, ಎರಡು ಸ್ಪೂನು, ಒಂದು ಮೂರು ಸ್ಪೂನ್ ಹಾಕ್ತೀನಿ, ಸಾಕಾಗುತ್ತೆ. ಇನ್ನೇನೆಲ್ಲ ಹಾಕಿದ್ದೀವಿ, ಇನ್ನು ಕಲಿಸ್ಬೇಕಷ್ಟೇ. ನೋಡ್ಕೊಂಡು ಕೈಯಲ್ಲೇ ಕಲಸಿ, ತುಂಬ ಚೆನ್ನಾಗಿರುತ್ತೆ. ಕೈಯಲ್ಲಾದರೆ ಚೆನ್ನಾಗೆಲ್ಲ ಹೊಂದ್ಕೊಳ್ಳುತ್ತೆ. ನಾನು ಕೈಯಲ್ಲೇ ಕಲಿಸ್ತೀನಿ. ಉಪ್ಪು ಹಾಕಿದ್ದೀವಿ, ಎಲ್ಲ ರುಚಿಗೆ ತಕ್ಕಷ್ಟು ಉಪ್ಪಾಯಿತು. ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಜೀರಿಗೆ, ಕಾರ್ನ್ಫ್ಲೋರು, ಈರುಳ್ಳಿ ಮತ್ತು ಕಡಲೆ ಹಿಟ್ಟು. ಇದನ್ನು ತಟ್ಟಿ ಎಣ್ಣೆಯಲ್ಲಿ ಕರಿಬೇಕು. ಕಡಲೆಬೇಳೆದೆಲ್ಲ ಟ್ರೈ ಮಾಡಿದ್ದೀವಿ, ಇದನ್ನು ಸಹ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೀರೇನು ಹಾಕಕ್ಕೆ ಹೋಗಬೇಡಿ, ಈರುಳ್ಳಿ ಹಾಕಿರ್ತೀವಲ್ಲ ನೀರೆಲ್ಲ ಬಿಟ್ಕೊಂಡು ಬಿಡುತ್ತೆ. ಅಕಸ್ಮಾತ್ ನೀವು ರುಬ್ಬುವಾಗ ಏನಾದರೂ ನೀರು ಅಕಸ್ಮಾತಾಗಿ ನೀರು ಜಾಸ್ತಿ ಆಯ್ತಪ್ಪ ಅಂದರೆ ಚಿಂತೆ ಮಾಡಿಬಿಡ್ರಿ. ಇನ್ನೊಂದಿಷ್ಟು ಕಡಲೆ ಹಿಟ್ಟು ಬೇಕಾದರೆ ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ. ಕಾರ್ನ್ಫ್ಲೋರು ಒಂದು ಸ್ವಲ್ಪ ಚೂರು ಜಾಸ್ತಿ, ಮತ್ತು ಬೇಕಾದರೆ ಕಡಲೆ ಹಿಟ್ಟೇ ಹಾಕ್ಕೊಳ್ಳಿ, ಏನು ಆಗಲ್ಲ. ನಂದು ಇನ್ನೂ ಸ್ವಲ್ಪ ಅನ್ನಿಸ್ತು, ಹಾಕ್ತಾಯಿದ್ದೀನಿ. ಇನ್ನೊಂದು ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ಅದಕ್ಕೆ ನಾನು ಹೇಳಿದ್ದು ರುಬ್ಬುವಾಗ ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ ನೀರನ್ನು. ಈರುಳ್ಳಿ ಹಾಕಿದ ಮೇಲೆ ಅದು ನೀರು ಹೊಡೆದ್ಬಿಡುತ್ತೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಬೇಕನ್ನಿಸ್ತು, ನಾನು ನೋಡಿದೆ, ಸ್ವಲ್ಪ ಟೇಸ್ಟ್ ಮಾಡಿದೆ. ಅದನ್ನ ಕೈಯಲ್ಲೇ ಹಾಕ್ತಾಯಿದ್ದೀನಿ, ತಪ್ಪು ತಿಳ್ಕೊಬೇಡಿ. ಈ ಥರ ಕಲಿಸ್ಕೊಂಡು ನೀವು ಸ್ವಲ್ಪ ಟೇಸ್ಟ್ ನೋಡಿ ಅದನ್ನ, ಉಪ್ಪಿಂದ ಅದೆಲ್ಲ ಖಾರದ್ದು ಹಾಕುವಾಗ ಹಾಕಿ. ಅದು ಸ್ಪೂನು ಚಿಕ್ಕದಲ್ವ, ಹಾಗಾಗಿ ಹಿಟ್ಟು ಅದು ನಿಮಗೆ ಮುಂಚೆ ಒಂದು ಎರಡೂವರೆ ಆಮೇಲೆ ಒಂದೂವರೆ ಸ್ಪೂನ್ ಅನ್ನಿಸ್ತು. ಅದು ಚಿಕ್ಕ ಸ್ಪೂನ್ ಅಲ್ವ, ನೀವು ದೊಡ್ಡ ಸ್ಪೂನ್ ಆದರೆ ಒಂದು ಮೂರು ಸ್ಪೂನ್ ನೋಡಿ, ಬೇಕಾದರೆ ಅದರದ್ದು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಈರುಳ್ಳಿ ಹಾಕಿದ ತಕ್ಷಣ ನಾವು ಬ ತಟ್ಟಿ ವಡ ಮಾಡಬೇಕು, ಇಲ್ಲಾಂದರೆ ಅದು ಒಂದು ಐದು ನಿಮಿಷ ಆದರೆ ನೀರು ಬಿಟ್ಕೊಳ್ಳುತ್ತೆ. ಹಾಗಾಗಿ ತಟ್ಟಿ ವಡ ಮಾಡೋಕ್ಕೆ ಬರಲಿಲ್ಲ, ಹಾಗಾಗಿ ನಾನು ಇಲ್ಲಿ ಬಜೆ ಥರ ಮಾಡಿದ್ದೀನಿ. ನಮ್ಮ ಕಡೆ ಇದಕ್ಕೆ ವಡೆನೂ ಅಂತಾರೆ, ಬಜೆನೂ ಅಂತಾರೆ. ಕೆಲವರು ತಟ್ಟಿ ಮಾಡಿದಕ್ಕೆ ವಡ ಅಂತಾರೆ. ಹಾಗಾಗಿ ಇಲ್ಲಿ ತುಂಬ ಟೇಸ್ಟಿಯಾಗಿ ಬಂದಿದ್ದಾವೆ. ಈ ಥರನೂ ಮಾಡಿ ಬಜೆನ ತುಂಬ ಚೆನ್ನಾಗಿ ಬಂದಿದ್ದಾವೆ.
ನೋಡ್ತಾ ಇರ್ಬೋದಲ್ವ, ಗರಿ ಗರಿಯಾದ ಎಲ್ದಿ ವಡ ಅಂದ್ರೂ ತಪ್ಪಾಗಲಾರ್ದು. ಈ ಥರ ತಟ್ಟಿ ಬೇಕಾದ್ರೆ ಹಾಕ್ಬೋದು, ಹೀಗೇನೆ ಹಾಕ್ಬೋದು, ನಮ್ಗೆ ಇಷ್ಟ ಬಂದ ಶೇಪಲ್ಲಿ ಮಾಡ್ಕೋಬೋದು. ಹಾಂ, ನೆಕ್ಸ್ಟ್ ಬ್ಯಾಚ್ ಹಾಕಿದ್ದೆ. ತುಂಬ ಚೆನ್ನಾಗಿದ್ದಾವೆ, ಒಂದು ಸಲ ಟ್ರೈ ಮಾಡಿ, ತುಂಬ ಎಲ್ದಿ. ಹೆಸ್ರು ಬೇಳೆಂದು ತುಂಬ ಸ್ಮೂತಾಗಿ ಮ್ಯಾಲ ಒಳಗಡೆ ಸ್ಮೂತ್ ಇದೆ, ಹೊರಗಡೆ ಗರಿ ಗರಿ ಅಂತಿದ್ದಾವೆ ವಡ. ರುಚಿ ರುಚಿಯಾದ ಗರಿ ಗರಿಯಾದ ಹೆಸ್ರು ಕಾಳು ಮೊಳಕೆ ಕಟ್ಟಿದ ಬಜೆ ಅನ್ಬೋದು, ವಡ ಅನ್ಬೋದು, ನೀವೇನು ಬೇಕಾದರೂ ಕರಿಬೋದು. ತಟ್ಟಿ ಮಾಡಿದ್ರು ವಡ ಅಂತಾರೆ, ಕೆಲವರು ಸೈಡು ಒಂದು ಸೈಡು ಬಜ ಬಜೆ ಅಂತಲೂ ಅಂತಾರೆ, ಕೆಲವರು ವಡೆ ಅಂತಲೂ ಅಂತಾರೆ. ನೀವೇನು ಬೇಕಾದರೂ ತಿಳ್ಕೊಳ್ಳಿ, ಬಟ್ ತುಂಬ ರುಚಿ. ಒಮ್ಮೆ ಟ್ರೈ ಮಾಡಿ. ಟ್ರೈ ಅಂದರೆ ಮಸ್ಟ್ ಟ್ರೈ ಅಂತ ಹೇಳ್ಬೋದು.